ಇದು ರೋಮ್, ಶಕ್ತಿ ಮತ್ತು ಅಹಂಕಾರ ಕಲ್ಲಿನ ರೂಪ ಪಡೆದ ಮಹಾ ಸಾಮ್ರಾಜ್ಯ. ಇಲ್ಲಿ ಸೈನ್ಯದ ಹೆಜ್ಜೆಗಳು ಕಾನೂನಿಗಿಂತಲೂ ಗಟ್ಟಿಯಾಗಿದ್ದವು. ವಿಸ್ತಾರವಾದ ಈ ನಗರ ಪ್ರಪಂಚವನ್ನೇ ತನ್ನ ನೆರಳಲ್ಲಿ ಹಿಡಿದಿತ್ತು. ಪ್ರತಿ ಮಂದಿರವು ರೋಮಿನ ಶಾಶ್ವತತೆಯನ್ನು ಘೋಷಿಸುವಂತೆ ನಿಂತಿತ್ತು. ಈ ನದಿಯಂತೆ ರೋಮಿನ ಬದುಕು ಹರಿದರೂ ಅದರ ತಳದಲ್ಲಿ ದುಃಖ ಮಲಗಿತ್ತು. ವೈಭವದ ಒಳಗೆ ಮಾನವೀಯತೆ ನಿಶ್ಶಬ್ದವಾಗಿ ನಲುಗುತ್ತಿತ್ತು. ಇಲ್ಲಿ ರಾಜನ ಮಾತೇ ಕಾನೂನು, ಕರುಣೆಗೆ ಜಾಗ ಇಲ್ಲ. ಗುಲಾಮನ ನೋವು ರೋಮಿಗೆ ಕೇವಲ ಮನರಂಜನೆ. ಈ ಮಹಾ ಸಾಮ್ರಾಜ್ಯ ಗುಲಾಮರ ಬೆನ್ನ ಮೇಲೆ ನಿಂತಿದೆ. ಇವನೇ ಆಂಡ್ರೋಕ್ಲೆಸ್, ಗುಲಾಮನಲ್ಲ, ಕರುಣೆಯ ಯೋಧ. ಕಥಾನಾಯಕನ ಹೆಗಲ ಮೇಲೆ ಹೊರೆ ಮಾತ್ರವಲ್ಲ, ಒಂದು ಬದುಕೇ ಇತ್ತು. ಕಣ್ಣೀರಿನ ಹಿಂದೆ ಮರೆತಿದ್ದದ್ದು ಬದುಕುವ ಹಠ. ದೇಹಕ್ಕೆ ಹೊಡೆದರು, ಆದರೆ ಧೈರ್ಯಕ್ಕೆ ಸೋಲು ಕೊಡಲಿಲ್ಲ. ದೇಹ ಮಣಿದರೂ ಮನಸ್ಸು ಸೋಲಲಿಲ್ಲ. ಆ ರಾತ್ರಿ ಅವನು ಒಂದು ನಿರ್ಧಾರ ತೆಗೆದುಕೊಂಡನು. ಗುಲಾಮನಾಗಿ ಬದುಕುವುದಕ್ಕಿಂತ ಸ್ವಾತಂತ್ರ್ಯಕ್ಕಾಗಿ ಸಾಯುವುದೇ ಶ್ರೇಷ್ಠವೆಂದು. ಕತ್ತಲು ಇಳಿಯುತ್ತಿದ್ದವು. ಹಿಂಬಾಲಿಸುತ್ತಿದ್ದ ಹೆಜ್ಜೆಗಳ ಶಬ್ದ, ಜ್ವಲಿಸುತ್ತಿದ್ದ ಭಯ. ಆದರೂ ಪ್ರತಿ ಉಸಿರಲ್ಲೂ ಒಂದು ಕನಸು ಮಾತ್ರ, ಸ್ವಾತಂತ್ರ್ಯ. ಮಾನವೀಯತೆಯನ್ನು ನುಂಗಿದ ನಗರವನ್ನು ಹಿಂದಿಟ್ಟು ಒಂದು ದಟ್ಟವಾದ ಕಾಡಿನ ಮಡಿಲಿಗೆ ಅವನು ಕಾಲಿಟ್ಟನು. ಎಲ್ಲೆಲ್ಲೂ ಮೌನ, ಆದರೆ ಭಯ ಮಾತ್ರ ಜೋರಾಗಿ ಮಾತಾಡುತ್ತಿತ್ತು. ಕೊರೆಯುವ ಚಳಿ ಅವನ ದೇಹವನ್ನು ನಡುಗಿಸಿತು. ಏಳಲು ಕೂಡ ಶಕ್ತಿ ಉಳಿದಿರಲಿಲ್ಲ. ಅವನು ನೆಲಕ್ಕೆ ಕುಸಿದು ಬಿದ್ದನು. ಮರಗಳ ನಡುವೆ ಕತ್ತಲೊಳಗೆ ಅಡಗಿಕೊಂಡಂತೆ ಒಂದು ಗುಹೆ ಅವನ ಕಣ್ಣಿಗೆ ಬಿತ್ತು. ಅಲ್ಲಿಗೆ ತಲುಪಿದ ಆಂಡ್ರೋಕ್ಲೆಸ್ ಆ ರಾತ್ರಿ ಬದುಕಲು ಒಂದು ಆಸರೆ ಕಂಡನು.
ಆಕ್ರಮಣವಲ್ಲ, ಸಿಂಹ ತನ್ನ ನೋವನ್ನೇ ಅವನ ಮುಂದೆ ಇಟ್ಟಿತು. ಭಯದಿಂದಲ್ಲ, ಕರುಣೆಯಿಂದ ಆಂಡ್ರೊಕ್ಲಸ್ ಮುಳ್ಳನ್ನು ಹೊರತೆಗೆದ. ಗಾಯವನ್ನು ತೊಳೆದು ತನ್ನ ಬಟ್ಟೆಯನ್ನೇ ಸುತ್ತಿ ಕಟ್ಟಿದ. ಆ ಕ್ಷಣದಲ್ಲಿ ಮಾನವನ ಕೈಯಲ್ಲಿ ಮಾನವೀಯತೆ ಮಾತನಾಡಿತು. ದಿನಗಳು ಹರಿದು ಹೋದವು, ಭಯ ಅಳಿದು ಬಂಧ ಬೆಳೆದಿತು. ಗುಹೆಯೊಳಗೆ ಶುರುವಾದ ವಿಶ್ವಾಸ ಸ್ನೇಹವಾಗಿ ಅರಳಿತು. ಪ್ರತಿದಿನ ಕೃತಜ್ಞತೆಯ ಸಂಕೇತವಾಗಿ ಸಿಂಹ ಆಹಾರ ತಂದು ಇಟ್ಟಿತು. ಸ್ನೇಹದ ನೆರಳಲ್ಲಿ ನಗು ಅರಳುತ್ತಿದ್ದಾಗಲೇ ಅನಿರೀಕ್ಷಿತ ದುರಂತವೊಂದು ಅವರ ಬದುಕಿನ ಬಾಗಿಲು ತಟ್ಟಿತು. ಕ್ಷಣದಲ್ಲೇ ಅವನು ಸಿಂಹವನ್ನು ಅವಿತುಕೊಳ್ಳಲು ಮೌನವಾಗಿ ಸನ್ನೆ ಮಾಡಿದ. ದಟ್ಟವಾದ ಕಾಡಿನ ಮೌನವನ್ನು ಚೀರಿ ರೋಮನ್ ಸೈನಿಕರ ಹೆಜ್ಜೆಗಳು ಕೇಳಿಬಂದವು. ಸ್ವಾತಂತ್ರ್ಯದ ನೆಲೆಯಲ್ಲೇ ಆಂಡ್ರೊಕ್ಲಸ್ ಪತ್ತೆಯಾಗಿ ಸರಪಳಿಗಳಲ್ಲಿ ಬಂಧಿತನಾದ. ಗೆಳೆಯನ ಅಗಲಿಕೆಯ ನೋವಿನಿಂದ ಸಿಂಹ ಅವನನ್ನೇ ಹಿಂಬಾಲಿಸಿತು. ಶತ್ರುವಾಗಿ ಬಂದ ಸಿಂಹ ಸ್ನೇಹಿತನನ್ನು ಕಂಡು ಸ್ತಬ್ಧವಾಗಿ ನಿಂತುಬಿಟ್ಟಿತು. ಕೃತಜ್ಞತೆ ಆಕ್ರೋಶವನ್ನು ಸೋಲಿಸಿತು. ಆ ಕ್ಷಣದಲ್ಲಿ ಇಬ್ಬರೂ ಭಾವುಕರಾದರು.
ನೆರೆದಿದ್ದ ಎಲ್ಲರೂ ಇದನ್ನೆಲ್ಲ ನೋಡಿ ಮೂಕ ವಿಸ್ಮಿತರಾದರು. ಬಂಧಿತನಾದ ಸಮಯದಲ್ಲಿ ಆಂಡ್ರಾಕ್ಲಸ್ ಕಾಡಿನಲ್ಲಿ ನಡೆದ ಎಲ್ಲಾ ಸತ್ಯವನ್ನು ನ್ಯಾಯಾಧೀಶರಿಗೆ ವಿವರಿಸಿದ್ದನು. ಸತ್ಯಾಂಶವನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನ್ಯಾಯಾಧೀಶರು ರಾಜನಿಗೆ ಆಂಡ್ರೋಕ್ಲೂಸ್ ನಿರಪರಾಧಿ ಎಂದು ವಿವರಿಸಿದರು. ರಾಜನು ಆಂಡ್ರಾಕ್ಲಸ್ ಹಾಗೂ ಸಿಂಹವನ್ನು ಶಿಕ್ಷೆಯಿಂದ ಮುಕ್ತಗೊಳಿಸಿದರು. ಮಾನವೀಯತೆ ಅಧಿಕಾರಕ್ಕಿಂತ ದೊಡ್ಡದು. ಸ್ವಾತಂತ್ರ್ಯದ ಜೀವನ ಹುಡುಕುತ್ತಾ ಇಬ್ಬರೂ ಕಾಡಿನತ್ತ ಸಾಗಿದರು.